ನಮಸ್ಕಾರ. ಮುಲ್ಪ ಇನಿ ಕೋಟೆಕಾರಡ್ ಮೂಜಿ ದಿನಡ್ದು ಹಲಸು ಮೇಳ ನಡತೊಂದುಂಡು. ಮಸ್ತ್ ರೆಸ್ಪಾನ್ಸ್ ಉಂಡು, ಮಸ್ತ್ ಜನ ಸೇರ್ದೆರ್ ಮುಲ್ಪ. ವೆರೈಟಿ ವೆರೈಟಿದ ಫುಡ್ ಉಂಡು, ಬೊಕ್ಕ ಡ್ರೆಸ್ ಅಂಚನೆ ಮಸ್ತ್ ಜ್ಯುವೆಲರಿ ಒಂದು ಉಂಡು. ಮಸ್ತ್ ಖುಷಿ ಆವೊಂದುಂಡು. ಕೋಡೆರ್ ಆಲ್ರೆಡಿ ಬೈದ, ಕೂಡ ನನ್ನೆಲ್ಲ ಪರ್ಚೇಸ್ ಮಲ್ಪರೆ ಕೂಡ ರಿನಿಯರ ಬೈದ.
ಇರೆ ದಾದ ಲೈಕ್ ಆಡ್ ಮುಲ್ಪ ಫುಡ್
ಮುಲ್ಪ ಫುಡ್ ಮಸ್ತ್ ಶೋಕುಂಡು, ಮಸ್ತ್ ಟೇಸ್ಟಿ ಉಂಡು. ಆ್ಯಕ್ಚುಲಿ ವೆರೈಟಿ ಉಂಡು ಫುಡ್ಡುದ.
ದಾದ ಟೇಸ್ಟ್ ಇತ್ತದೆ
ಪೆಲಕಾಯ್ದ ಕಬಾಬ್ ಉಂಡು, ವೆಜ್ ಪಂದೇ ಗೊತ್ತಾಪುಜಿ ಆ್ಯಕ್ಚುಲಿ, ಅಂಚ ಟೇಸ್ಟ್ ಉಂಡು ಮಸ್ತ್. ಬೊಕ್ಕ ಜಾಕ್ ಫ್ರೂಟ್ ಮಿಲ್ಕ್ ಶೇಕ್ ಬರಿಯ ಅವಲ ಮಸ್ತ್ ಎಡ್ಡೆ ಉಂಡು. ಸೊ ಫುಡ್ಡು ಮಸ್ತ್ ಎಡ್ಡೆ ಉಂಡು ಒಂದು ಮನೋಲಿ ಪಂಡ ಒಲ್ಪಲ ತಿಕ್ಕಂದಿನ ಫುಡ್ ಮುಲ್ಪ ಉಂಡು. ಸೊ ಅವೇ ಒಂಜಿ ಖುಷಿ.
ನನಲ ಆವಡೊಂದು ಪನ್ಪರ ಇಂಚನೆ.
ಹಾಂ, ವರ್ಷ ವರ್ಷ ಒಂದು ಜಾಕ್ ಫ್ರೂಟ್ ಫೆಸ್ಟ್ ಆವೋಡು, ಪೂರಕ್ಲ ಜಾಕ್ ಫ್ರೂಟ್ದ ಒಂಜಿ ಯೂಸ್ ದೆತೊನೊಡು ಪಂದ್ ಕೇನು.
ಒಂದು ಹಾಗಲಕಾಯಿ ಯಾಕೋ ಸ್ಮೆಲ್ ಬರ್ತಾ ಇತ್ತು, ಸರಿ ಇಲ್ಲ, ಬೂಸ್ಟ್ ಇತ್ತು ನಿಮ್ದು.
ಬಿರಿಯಾನಿ, ಹಲಸಿನ ಕಬಾಬ್, ಹಲಸಿನ ಹೋಳಿಗೆ, ಹಲಸಿನ ಜಿಲೇಬಿ, ಕರ್ಪರಸ, ಹಲಸಿನ ಮಿಲ್ಕ್ ಶೇಕ್, ಹೀಗೆ ಎರಡನೇ ಫ್ಲೋರ್ನಲ್ಲಿ ನೀವು ಹೊರಗಡೆ ಹೋಗ್ಬೋದು. ಲಿಫ್ಟ್ ಮತ್ತು ಮೆಟ್ಟಿಲು ಬಳಸಿ ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರ್ ವರೆಗೆ ಈ ಹಲಸು ಮೇಳದ ಎಲ್ಲ ಮಳಿಗೆಗಳು ತೆರೆದಿರ್ತವೆ. ಯಶಸ್ವಿಗೆ ಹಲವಾರು ಅವರಿಗೆ ಸಹಕಾರ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು. ಈ ಮಳಿಗೆಗಳಲ್ಲಿ ಫಸ್ಟ್ ಫ್ಲೋರ್ನ ಪರಿಭಾಗ ಮತ್ತು ಸೆಕೆಂಡ್ ಫ್ಲೋರ್ನ ಪರಿಭಾಗದಿಂದ.
ಉಳ್ಳಾಲ ಭಾಗದಲ್ಲಿ ಒಂದು ಪ್ರಥಮ ಈ ಒಂದು ಹಲಸು ಮೇಳ ಅಂತ ಹೇಳ್ಬೋದು. ಯಾಕಂದರೆ ಈ ವ್ಯಾಪ್ತಿಯಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ಜನರಿಗೆ ತಲುಪ್ತದೆ ಎಂಬ ಒಂದು ಸಂಕೋಚ ಇತ್ತು. ಆದರೂ ಕೂಡ ಇವತ್ತಿನ ಮೊನ್ನೆ ಶುಕ್ರವಾರದಿಂದ ಮಾಡಿದಂಥ ಪ್ರಾರಂಭ ದಿನದಲ್ಲಿ ಒಂದು ಒಂದು ಒಂದಷ್ಟು ಸ್ವಲ್ಪ ವ್ಯತಿರಿಕ್ತ ಆದರೂ ಕೂಡ ಮರು ದಿವಸದಿಂದ ಅದು ಜನರಿಗೆ ಮುಟ್ಟಿದೆ. ನಾನು ಬರಬೇಕು ನಾನು ಬರಬೇಕು ಎಂಬ ನೆಲೆಯಲ್ಲಿ ಈ ಒಂದು ಹಲಸು ಮೇಳಕ್ಕೆ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದರ ಆಶ್ರಯದಲ್ಲಿ ಮತ್ತು ಮಾಧ್ಯಮ ಕೇಂದ್ರ ತೊಕ್ಕೊಟ್ಟಿದರ ಆಶ್ರಯದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಉಳ್ಳಾಲದ ಒಂದು ಮಳಿಗೆಯನ್ನು ಕೂಡ ಹಾಕಬೇಕೆಂಬ ಮಾಧ್ಯಮ ಕೇಂದ್ರದ ಒಂದು ಮನವಿಯ ಮೇರೆಗೆ ನಾವು ಕೂಡ ನಮ್ಮ ವಿಜ್ಞಾನಿಗಳು ನಮ್ಮ ರೈತರಿಗೆ ಈ ಒಂದು ಮೇಳದಲ್ಲಿ ಬರುವಂಥ ಹಲಸು ಮೇಳದಲ್ಲಿ ಬರುವಂಥ ಎಲ್ಲ ಅದು ರೈತರಿಗಿರ್ಬೋದು ಅಥವಾ ಸಾರ್ವಜನಿಕರಿಗಿರ್ಬೋದು, ಗೇರು ಕೃಷಿ ಆಗದಿರ್ಬೋದು, ತೋಟಗಾರಿಕಾ ಬೆಳೆಗಳ ಬಗ್ಗೆ ಆಗಿರ್ಬೋದು, ಕೃಷಿ ಬೆಳೆಗಳ ಬಗ್ಗೆ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ಸಂಕ್ಷಿಪ್ತ ಮಾಹಿತಿ ಕೊಡಬೇಕೆಂಬ ನೆಲೆಯಲ್ಲಿ ಈ ಒಂದು ನಾವು ಈ ಮಳಿಗೆಯನ್ನು ಹಾಕಿದ್ದೇವೆ. ತುಂಬ ಮಂದಿ ರೈತರು ಇದರ ಬಗ್ಗೆ, ಈ ಗೇರು ಬೆಳೆಯ ಬಗ್ಗೆ ಒಂದು ಗೊತ್ತಿಲ್ಲದ ಮಕ್ಕಳು ಕೂಡ ಇದು ಈ ಗೇರು ಬೆಳೆಯ ಬಗ್ಗೆ ಒಂದು ಆಸಕ್ತಿಯಿಂದ ನೋಡ್ತಾ ಬಂದಿದ್ದಾರೆ. ಅದರಿಂದ ಈ ಒಂದು ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಒಂದು ಆಹಾರೋತ್ಸವದ ಜೊತೆಯಲ್ಲಿ ಜೊತೆಯಲ್ಲಿ ನಾವು ನಮ್ಮ ಕೃಷಿ ಕೃಷಿ ಬೆಳೆಗೆ ಕೂಡ ಉತ್ತೇಜನ ಕೊಡುವಂಥ ಒಂದು ಸಂಯೋಜನೆ ಇದರಲ್ಲಿ ಮೇಳದ ಮೂಲಕ ಆಗಿದೆ. ತುಂಬ ಜನ ಅದು ಜಾತಿ ಮತ ಭೇದ ಎಲ್ಲ ಬಿಟ್ಟು ನಾವು ಒಂದೇ ಒಂದು ಒಂದೇ ವೇದಿಕೆಯಲ್ಲಿ ಸೇರುವಂಥ ಅವಕಾಶ ಈ ಒಂದು ಹಲಸಿನ ಮೇಳಗಳ ಮೂಲಕ ಆಗಿದೆ. ನಾನು ಸಹ ಮೂರು ದಿನದಿಂದ ಇಲ್ಲಿ ಪ್ರಾರಂಭದ ಉದ್ಘಾಟನೆಯಿಂದ ಈ ಅಂತಿಮ ದಿನದವರೆಗೂ ನಾವು ಇಲ್ಲಿದ್ದೇವೆ. ತುಂಬ ಸಾಕಷ್ಟು ಮಂದಿ ಬಹಳ ಒಂದು ಸಾಮಾಜಿಕ ಜಾಲತಾಣದ ಮೂಲಕ ತಿಳ್ಕೊಂಡು ಬಂದಿದ್ದಾರೆ. ಅದರಿಂದ ನಮ್ಮದು ಕೂಡ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನೆ ಕೇಂದ್ರ ಗೇರು ಬೆಳೆಯ ಬಗ್ಗೆ ಒಂದಷ್ಟು ಮಾಹಿತಿ ಇಷ್ಟಕ್ಕೊಂದು ಸಾವಿರಾರು ಜನ ಪಡ್ಕೊಂಡಿದ್ದಾರೆ.
ಉಳ್ಳಾಲ ಪತ್ರಕರ್ತರ ಸಂಘ ಇವತ್ತೊಂದು ನಡೆಸ್ತಿರುವಂಥ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಕೊಳ್ಬೋದು. ಯಾಕಂದರೆ ಭಾಳಷ್ಟು ಜನ ನಾವೊಂದು ಮನೆಯಿಂದ ಹೊರಡ್ಬೇಕಾದ್ರೆ ಎಣಿಸೆ ಒಂದು ಆರಾಮ್ಸೆ ಹೋಗಿ ಬರ್ಬೋದು ಅಂತ. ಈ ಕಡೆ ಕೋಟೆಕಾರಿಗೆ ನಾವು ಎಂಟ್ರಿ ಆಗಬೇಕಾದ್ರೆ ಗೊತ್ತಾಯಿತು ಇದು ತುಂಬ ಯಶಸ್ವಿ ಒಂದು ಕಾರ್ಯಕ್ರಮ ಅಂತ. ಇಲ್ಲಿ ಖಾಲಿ ಒಂದು ಈ ಪತ್ರಕರ್ತರ ಸಂಘ ಉಳ್ಳಾಲ ವಲಯದವರು ನಡೆಸಿದಂಥ ಈ ಕಾರ್ಯಕ್ರಮದ ಹಲಸಿನ ಮೇಳ ಅಂತ ಒಂದು ಹೆಸರು ನಮಗೆ ಕಂಡಿತ್ತು. ಬಟ್ ಇದರಲ್ಲಿ ಇಲ್ಲಿ ಬರಬೇಕಾದ್ರೆ ಹಲವಾರು ವಿಷಯಗಳು ಕಂಡಿತ್ತು ನಮಗೆ. ಗಿಡ ಸಸಿಗಳಾಗಿರ್ಬೋದು ಅಥವಾ ಕೆಲವೊಂದು ಮನೆಗೆ ಬೇಕಾಗುವಂಥ ಉಪಕರಣ ಆಗಿರ್ಬೋದು, ಹಾಗೆ ಡ್ರೆಸ್, ಇದು ಹಲವಾರು ಈ ಒಳಗೆ ಬಂದಂದ್ರೆ ಗೊತ್ತಾಯ್ತು ಇಲ್ಲಿ ಏನೆಲ್ಲ ಇದೆ ಅಂತ. ಇಲ್ಲಿ ತೋಟಗಾರಿಕೆ ಇಲಾಖೆಯ ಈ ಗೇರು ಬೀಜದ ಕೃಷಿಯ ಬಗ್ಗೆ ಈಗಾಗಲೇ ಪ್ರವೀಣ್ ಅವರು ಮಾಹಿತಿಯನ್ನು ಕೊಟ್ಟರು. ತುಂಬ ಈ ಬಂದ ಮೇಲೆ ಗೊತ್ತಾಯ್ತು ಇಲ್ಲಿ ಎಷ್ಟು ಪ್ರಭೇದಗಳ ಗೇರು ಬೀಜಗಳಿವೆ. ಹಾಗೆ ಇಲ್ಲಿ ಮೇಲೆ ಕಡೆ ಇನ್ನೂ ಹೋಗ್ಬೇಕಷ್ಟೇ, ಈಗ ಹಲಸಿನ ಈಗ ಮೇಳ ನೀವು ನೋಡಬೇಕಷ್ಟೇ. ಆ ಕಡೆಗೆ ಭಟ್ರವರ ಕರಂ ಕುರುಂ ತಿಂಡಿ ಏನಿದೆ ಅದು ಕೂಡ ತುಂಬ ಫೇಮಸ್ ಆಗಿರುತ್ತೆ. ತುಂಬ ಜನ ಇದ್ದಾರೆ ಇಲ್ಲಿ. ನಾವು ಬರ್ಬೇಕಾದ್ರೆ ಎಣಿಸಿದ್ದು ಇನ್ನೊಂದು ಬೇಗ ಮುಗಿಸ್ಕೊಂಡು ಬೇರೆ ಕಡೆ ಹೋಗುವಂತ, ಆದರೆ ಇಲ್ಲಿ ಸದ್ಯಕ್ಕೆ ಹೋಗುವಂಥ ಪರಿಸ್ಥಿತಿ ಇಲ್ಲ, ಅಷ್ಟು ತುಂಬ ಸ್ಟಾಲ್ಗಳಿವೆ. ಹಾಗೆ ಈ ಸೂ ಫ್ರಮ್ ಸೋಮ್ ಎನ್ನುವಂಥ ಒಂದು ಮೂವಿಯ ಅಬ್ಬರದ ನಡುವೆ ಕೂಡ ಇಷ್ಟೊಂದು ಜನ ಸೇರಿದಂತೇಳಿ ಒಂದು ಯಶಸ್ವಿ ಕಾರ್ಯಕ್ರಮ. ಧನ್ಯವಾದಗಳು ಪತ್ರಕರ್ತ ಮಿತ್ರ ಸಂಘದ ಎಲ್ಲರಿಗೂ.
ಇದು ಹಲಸಿನ ಹಣ್ಣಿನ ಜಿಲೇಬಿ ಅಂತ ಒಂದು ತಿನ್ನುವ ಅಂತ ಇತ್ತು. ಟೇಸ್ಟ್ ಇದೆ, ರುಚಿ ಇದೆ. ಮತ್ತು ಈ ಭಾಗದಲ್ಲಿ ಹಲಸಿನ ಹಣ್ಣಿನ ಎಲ್ಲ ವಸ್ತುಗಳು ಕೂಡ ಸಿಗ್ತವೆ. ನನಗನ್ಸುತ್ತೆ ಜನಗಳಿಗೆ ಇನ್ನೂ ಕೂಡ ಈ ಹಳ್ಳಿಯ ಕೃಷಿ ಸಂಬಂಧಿತ ವಸ್ತುಗಳ ಒಂದು ರುಚಿ ಮತ್ತು ಅಭಿರುಚಿ ಇನ್ನೂ ಹೋಗಲಿಲ್ಲ ಅಂತ. ಎಷ್ಟು ಜನ ಸೇರ್ತಾರೆ ಅಂತ ನಾನು ಅಂದುಕೊಂಡಿರಲಿಲ್ಲ. ಇದು ಮೂರನೇ ದಿವಸ ಅಂತೆ. ನಾನು ಹೇಳೋ ಮುಖ್ಯ ವಿಷಯ ಅಂತಂದರೆ, ಇದಕ್ಕೆ ಹೆಸರು ಹಲಸಿನ ಮೇಳ ಅಂತ ಇಟ್ಟರೂ ಕೂಡ ಹಲಸಿನ ಪ್ರಧಾನ ಭಾಗ ಒಂದುಂಟು. ಆದರೆ ಹಲಸು ಮಾತ್ರ ಅಲ್ಲ, ಅಡುಗೆ ಮನೆಗೆ ಸಂಬಂಧಿತವಾದ ಆಹಾರ ವಸ್ತುಗಳು, ಔಷಧೀಯ ವಸ್ತುಗಳು, ಕಷಾಯ ಇತ್ಯಾದಿ ಇತ್ಯಾದಿ, ಅಂದರೆ ಆರೋಗ್ಯ, ಆಹಾರ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಕೂಡ ಇಲ್ಲಿ ಸಿಗ್ತವೆ. ಬಹುಶಃ ಜನ ಯಾಕೆ ಇಲ್ಲಿ ಮುಗಿಬೀಳ್ತಾರೆ ಅಂತಂದರೆ, ವಸ್ತುಗಳು ಸಿಗ್ತವೆ ಅನ್ನೋದಕ್ಕಿಂತ ಒಂದು ಅಧಿಕೃತವಾದ, ಅಂದರೆ ಮನೆ ಮನೆಯಲ್ಲಿ ಮಾಡಿದ ವಸ್ತುಗಳಲ್ಲಿ ಹೆಚ್ಚಿರುವಂಥದ್ದು. ಈಗ ಅವರೇನು ಇಲ್ಲಿ ಮನೆಯಲ್ಲೇ ಮಾಡಿದ್ದು ಅಂತ. ಸೊ ಮನೆಯಲ್ಲಿ ಮಾಡಿದ್ದು ಅಂದರೆ ಕಲಬೆರಕೆ ಇರುವುದಿಲ್ಲ ಅಂತ ಹೇಳುದು, ರಾಸಾಯನಿಕ ಸೇರಿಸಿರುವುದಿಲ್ಲ. ಹಾಗೆ ಮನೆಯಲ್ಲಿ ಮಾಡಿದ ವಸ್ತುಗಳಿಗೆ ಇವತ್ತು ಬೇಡಿಕೆ ಇದೆ ಎನ್ನುವುದು ಬಹಳ ಮುಖ್ಯವಾದ ಮಾತು. ಈಗ ನಮಗಿದೆಲ್ಲ ಸಿಗ್ತದೆ, ಬೇರೆ ಕಡೆ ಸಿಕ್ಬೋದು. ಆದರೆ ಜನಗಳಿಗೆ ಇಲ್ಲಿ ಬಂದು ಕೊಂಡು ತಿಂದು ರುಚಿ ನೋಡಿ ಒಂದು ವಾರಾಂತ್ಯದಲ್ಲಿ ಒಂದು ಸಂತೋಷ ಪಡೋದ್ರೊಟ್ಟಿಗೆ ನಾನು ಹೇಳಬೇಕು ಇನ್ನೊಂದು ಅಂಶ ನೋಡಿ, ಇಲ್ಲಿ ಸಾಧಾರಣ ಕೆಲ ಉತ್ಸವಗಳಿಗೆ ಹಿರಿಯರು ಮಾತ್ರ ಹೋಗ್ತಾರೆ. ಇಲ್ಲಿ ಮಕ್ಕಳ ಸಂಖ್ಯೆ ಬಹಳ ಇದೆ, ಸಣ್ಣ ವಯಸ್ಸಿನ ಮಕ್ಕಳು ಬಹಳ ಇದ್ದಾರೆ ಮತ್ತು ಸಂತೋಷ ಪಡ್ತಾ ಇದ್ದಾರೆ. ನಮ್ಮಲ್ಲೊಂದು ಮಾತುಂಟು, ಈ ನೆಲ್ಲಿಕಾಯಿ ಎಲ್ಲಿಯ ನೆಲ್ಲಿಕಾಯಿ ಎಲ್ಲಿಯ ಉಪ್ಪು ಅಂತ. ಇಲ್ಲಿ ನೋಡಿದ್ರೆ ಎಲ್ಲಿಯ ಹಲಸಿನಕಾಯಿ ಎಲ್ಲಿಯ ಮೀನು ಅಂತ ಹೇಳಬೇಕು ಅಂತ ಆಗ್ತದೆ. ಮೀನು ಉಂಟು, ಮೀನಿನ ಸಣ್ಣ ಮರಿಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಮನೆಯ ಆರೋಗ್ಯವನ್ನು, ಸಂತೋಷವನ್ನು, ಸಂಭ್ರಮವನ್ನು ಹೆಚ್ಚಿಸುವ ಎಲ್ಲ ವಸ್ತುಗಳು ಸಿಕ್ಕುವುದರಿಂದ ಇದಕ್ಕೆ ಇಂಥ ಮೇಳಕ್ಕೆ ಒಂದು ಸಾಂಸ್ಕೃತಿಕ ಮಹತ್ವ ಇದೆ ಅಂತ ಭಾವಿಸಿಕೊಂಡಿದ್ದೇನೆ. ಇದನ್ನು ಸಂಯೋಜನೆ ಮಾಡಿರುವ ಕಾರ್ಯನಿರತ ಪತ್ರಕರ್ತರ ಕೂಟ ಐತಂತೆ ಉಳ್ಳಾಲ ವಲಯದ್ದು, ಹೀಗೆಲ್ಲರೂ ಕೂಡ ಅಭಿನಂದನೀಯರು ಅಂತ ಅಂದುಕೊಂಡಿದ್ದೇನೆ ನಾನು. ಈ ವರ್ಷ ಪ್ರಾರಂಭ ಮಾಡಿದ್ದು ಅಂತ ಕಾಣ್ತದೆ. ಬಹುಶಃ ಒಮ್ಮೆ ಜನ ಮೆಚ್ಚುಗೆ ಪಡೆದ್ರೆ ಇದು ಬಹುಶಃ ನಿರಂತರವಾಗಿ ಮುಂದುವರಿಬಹುದು ಅಂತ ಕಾಣ್ತದೆ. ನನಗೆ ಬಹಳ ಸಂತೋಷ ಆಯಿತು, ಬಹಳ ಸಂತೋಷ.
ನಮಸ್ತೆ. ಬೀರಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೆದಂತಹ ಈ ಆಹಾರೋತ್ಸವ ಆ ಹಲಸಿನ
ಹಲಸಿನ ಮೇಳ.
ಹಲಸಿನ ಮೇಳ ನಿಜವಾಗಿಯೂ ಈ ಬೀರಿ ವ್ಯಾಪ್ತಿಯ ಎಲ್ಲ ಜನರಿಗೆ ಬಹಳ ಬಹಳ ಉಪಯುಕ್ತವಾದಂತಹ ಒಂದು ಕಾರ್ಯಕ್ರಮ ಇದು. ನಿರೀಕ್ಷೆಗೂ ಆ ನಿರೀಕ್ಷೆಗೂ ಮೀರಿದಂತಹ ಜನಸಾಗರದಿಂದ ತುಂಬಿದಂತಹ ಈ ಈ ಒಂದು ಕಾರ್ಯಕ್ರಮ ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಬಹುಶಃ ಒಂದು ವಾರ ನಡಿಬೇಕಾದೀತು. ಹಾಗಾಗಿ ನಾವೆಲ್ಲ ಇದರ ರುಚಿಯನ್ನು ಅನುಭವಿಸಿದೆವು. ಹಾಗೂ ಬಹಳ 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 ರುಚಿಯಾದಂತಹ ಖಾದ್ಯಗಳು, ಆಹಾರ ತಿನಿಸುಗಳು ಎಲ್ಲ ಇಲ್ಲಿ ಇದೆ. ಇನ್ನೂ ಇನ್ನೂ ಉತ್ತಮವಾದಂತಹ ರೀತಿಯಲ್ಲಿ ಇದನ್ನು ನಡೆಸುವಂತಹ ಪ್ರಯತ್ನ ಇನ್ನು ಮುಂದಕ್ಕೂ ಮಾಡಬಹುದು. ಎಲ್ಲರೂ ಇದರಿಂದ ಭಾರಿ ಸಂತೃಪ್ತಿ ಹೊಂದಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಜನ ಬರುವಂತಹ ನಿರೀಕ್ಷೆಯಲ್ಲಿ ಇವರು ಇರುವರು. ಎಲ್ಲರಿಗೂ ಒಳ್ಳೆಯದಾಗಲಿ.
ಎಣ್ಣೆ ಎಣ್ಣೆ ಉಂಟು.
ನಾವು ಜ್ಯೂಸ್ ಮತ್ತು ಐಸ್ ಕ್ರೀಮ್ ಎರಡೂ ಇದೆ. ಜಾಕ್ ಫ್ರೂಟ್ ಮಿಲ್ಕ್ ಶೇಕ್ ಮತ್ತು ಕಬಾಬ್ ಹೋಳಿಗೆ ಈ ಸಂಸ್ಥೆಯ ಕಳಕಳಿಯಿಂದ ವಿನಂತಿಸಿಕೊಂಡಿದ್ದಾರೆ. ಇವತ್ತು ರಾತ್ರಿ ಒಂಬತ್ತು ಗಂಟೆಯವರೆಗೆ ಹಲಸು ಮೇಳ ನಡೀತದೆ. ಇದು ಕರಾವಳಿಯಲ್ಲಿ ನಡೆಯುವ ಕೊನೆಯ ಹಲಸು ಮೇಳ. ಈ ವರ್ಷದ ಹೊರಗೆ ಹೋಗಬೇಕು, ನೀವು ಮತ್ತೆ ಹೊರಗಡೆ ಹೋಗಲಿಕ್ಕೆ ನಿರೀಕ್ಷೆ ಮಾಡಬೇಕು ತುಂಬ ವಾಸಿಗೆ. ಫಸ್ಟ್ ಫ್ಲೋರ್ನಲ್ಲಿ
ಇವತ್ತು ಮೂರನೇ ದಿವಸ ಹಲಸಿನ ಮೇಳ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಬಹಳಷ್ಟು ಜನಜಂಗುಳಿಯಿಂದ ನಡೆಯುತ್ತಿರುವಂತಹ ಈ ಹಲಸಿನ ಮೇಳ ನಮ್ಮ ಮನಸ್ಸಿಗೆ ಮುದ ನೀಡ್ತಾ ಇದೆ. ಬಹಳಷ್ಟು ವಸ್ತುಗಳು ಕೂಡ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಪ್ರತಿ ವರ್ಷ ಕೂಡ ಇಂತಹ ಮೇಳಗಳು ನಡೀತಾ ಇರಲಿ. ಸರ್ವಧರ್ಮ ಸಮ್ಮೇಳನ ರೀತಿ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮ ಪ್ರತಿ ವರ್ಷ ಜರಗಲಿಂತ ಇಲಾಖೆಯಲ್ಲಿ ಮನವಿ.